ಪರಪ್ಪನ ಅಗ್ರಹಾರ ಜೈಲಲ್ಲೇ ನಡೆಯಲಿದೆ ವಾರ್. ನೋಡಿ, ಇಲ್ಲಿವರೆಗೂ ಒಂದು ಕೋಲ್ಡ್ ವಾರ್ ನಡೀತಾ ಇತ್ತು, ಈಗ ಓಪನ್ ವಾರ್ಗೆ ವೇದಿಕೆ ಸಿದ್ಧ ಆಗಿದೆ. ಇದನ್ನ ನಾವು ಹೇಳ್ತಿರೋದಲ್ಲ, ಇದನ್ನ ಸ್ವತಃ SPP Prasanna Kumar ಅವರು ಜಡ್ಜ್ ಮುಂದೆ ಹೇಳಿದ್ದಿದ್ದು. ನೋಡಿ, darshan ಹಾಗೂ ಅವರ ಸಹಚರರು ಎಲ್ಲರನ್ನೂ ಕೂಡ ಒಂದೇ ಸೆಲ್ಲಲ್ಲಿ ಇಡಬೇಡಿ, ಒಂದೇ ಜೈಲಲ್ಲಿ ಇಡಬೇಡಿ. ಒಂದ್ ವೇಳೆ ಹಾಗಿಟ್ಟಿದ್ದೇ ಆದ್ರೆ ಅಲ್ಲೇ ವಾರ್ ನಡೆಯುತ್ತೆ, ಅವ್ರವ್ರ ನಡುವೆನೆ ಹೊಡೆದಾಟ ನಡೆಯುತ್ತೆ. ಒಬ್ರನ್ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ ಈಗ. ಯಾಕಂದ್ರೆ ಕೋತಿ ತಾನ್ ತಿಂದು ಮೇಕೆ ಮೂತಿಗೆ ಒರೆಸ್ತು ಅಂತಲೇ ಒಂದು ಗಾದೆ ಮಾತಿದೆಯಲ್ಲ, ಹಂಗೆ ಒಬ್ರು ಇನ್ನೊಬ್ರ ಮೇಲೆ ಹಾಕೊಡ್ತಾ ಇದ್ದಾರೆ. ಹೆಂಗಾರು ನಾನ್ ತಪ್ಪಿಸ್ಕೊಂಡ್ರೆ ಸಾಕು ಅಂತಲಿ ಇವನು ಅವನ ಮೇಲೆ ಹಾಕೊಡೋದು, ಅವ್ನು ಇವನ್ ಮೇಲೆ ಹಾಕೊಡೋದು, ಹಿಂಗ ನಡ್ಕೊಂಡು ಹೋಗ್ತಾ ಇದೆ ಇವ್ರ ನಡುವೆ. ಇವರ ನಡುವೆ ದ್ವೇಷ ಮೂಡಿದೆ, ಯಾವಾಗ ಬೇಕಾದ್ರೂ ಹೊಡೆದಾಟ ಆಗ್ಬೋದು. ಹೀಗಾಗಿ ಇವ್ರನ್ನ ಒಂದೇ ಜೈಲಲ್ಲಿ ಇಡಬೇಡಿ, ಬೇರೆ ಜೈಲಿಗೆ ಶಿಫ್ಟ್ ಮಾಡಿ. ಇದನ್ನ SPP ಬಹಳ ಗಟ್ಟಿಯಾಗಿ ಜಡ್ಜ್ ಎದುರು ವಾದ ಮಾಡಿದ್ರು. darshanನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ, ಅವ್ರ ಜೊತೆ ಇರುವ ಕೆಲವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡಿ. ಈ ವಾದವನ್ನ ಗಟ್ಟಿಯಾಗಿ ಮಾಡಲಿಕ್ಕೆ ಬರೀ ವಾರ್ ನಡಿಬೋದು ಅನ್ನೋದಷ್ಟೇ ಅಲ್ಲ. ನೋಡಿ, ಈಗ ಆಲ್ರೆಡಿ ಅವ್ರ ನಡುವೆ ಒಂದು ಕೋಲ್ಡ್ ವಾರ್ ನಡೀತಾ ಇದೆ, ಕಾಯ್ತಾ ಇದ್ದಾರೆ ಟೈಮಿಗೋಸ್ಕರ. ಆಗ್ಲಿ ಆಗ್ಲಿ ಎಲ್ಲ ನಡೀಲಿ, ಮುಂದೆ ಐತೆ ಅನ್ಕೊಂಡು ಮನ್ಸಲ್ಲೇ ಕೆಲವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಈಗ ಅದ್ರ ಜೊತೆಗೆ ಮತ್ತೂ ಒಂದು ಸಾಧ್ಯತೆಯನ್ನು ಅವ್ರು ಹೇಳಿದ್ದಾರೆ. ಇಲ್ಲಪ್ಪ, ಕೆಲವ್ರ ನಡುವೆ ದ್ವೇಷ ಇಲ್ಲ, ಹೆಂಗಾದ್ರೂ ನಾವು ಒಟ್ಟಾಗಿದ್ರೆ ತಪ್ಪಿಸ್ಕೋಬಹುದು ಅನ್ನೋ ಮನಸ್ಥಿತಿಯಲ್ಲಿ ಕೆಲವರು ಇರ್ಬೋದು, ಒಂದ್ 4 ಜನ ಇರ್ಬೋದು. ಆ 4 ಜನ ಈಗಾಗಲೇ ಈ ಕೊಲೆಯ ಸಂಚನ್ನ ಮಾಡದಂಥವ್ರು ಅಂಥದ್ದೊಂದು ಗುರುತರವಾದ ಆಪಾದನೆ ಎದುರಿಸ್ತಾ ಇದ್ದಾರೆ ಅವರು. ಅಷ್ಟೇ ಅಲ್ಲ, ಕೊಲೆ ನಡೆದ ನಂತರ ಅದನ್ನ ಮುಚ್ಚಿ ಹಾಕುವ ಸಂಚನ್ನ ಮಾಡಿದವರು, ಆ ಬಾಡಿಯನ್ನ ಕಣ್ಮರೆ ಮಾಡುವಂತಹ ಸಂಚನ್ನ ಮಾಡಿದವರು, ಇಷ್ಟೆಲ್ಲ ಸಂಚು ಮಾಡಿದವರು. ಈಗ ಈ ಕೇಸಿಂದ ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತೇಳಿ ಸಂಚು ಮಾಡಲ್ವಾ ಒಟ್ಟಿಗೆ ಇದ್ರೆ? ಇಷ್ಟೆಲ್ಲ ಸಂಚು ಮಾಡಿದವರು ಈಗ ಏನಾದ್ರೂ ಒಂದು ಹೆಂಗಾದ್ರೂ ಮಾಡಿ ನಾವೆಲ್ಲ ಒಟ್ಟಿಗೆ ತಪ್ಪಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಸಂಚು ಮಾಡುವಂತ ಸಾಧ್ಯತೆ ಇರೋದಿಲ್ವಾ? ಅಂತಹ ಸಾಧ್ಯತೆ ಇದೆ ಅಂತ SPP judge ಮುಂದೆ ಹೇಳಿದ್ದಾರೆ. ಈಗ ನೀವು ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಗಂಭೀರವಾಗಿದೆ. ಮೇಲ್ನೋಟಕ್ಕೆ ಕಾಣುವ ಹಾಗೆ ಹೊರನೋಟಕ್ಕೆ ನೀವು ನೋಡುವ ಹಾಗಷ್ಟೇ ಇಲ್ಲ ಈ ಪ್ರಕರಣ. ಅದಕ್ಕೆ ಈ ಎಲ್ಲ ಅಂಶಗಳು ಕೂಡ ಕಣ್ಣೆದುರೇ ಇರುವಂತ ಸಾಕ್ಷಿ. ನೋಡಿ, ಅದೇ ಕಾರಣಕ್ಕಾಗಿ ಇದು ಸುಮ್ಮನೆ ಹೇಳಿದ್ರು ಬಿಟ್ರು ಅಂತ ಅಲ್ಲ, ನಾಳೆ ಇದ್ರ ಬಗ್ಗೆನೇ ವಿಚಾರಣೆ ಇದೆ ಕೋರ್ಟಲ್ಲಿ. ಅವ್ರನ್ನ ಒಂದೇ ಜೈಲಲ್ಲಿ ಇಡ್ಬೇಕಾ ಅಥವಾ ಬೇರೆ ಬೇರೆ ಜೈಲಲ್ಲಿ ಇಡ್ಬೇಕಾ ಅನ್ನೋದ್ರ ಬಗ್ಗೆ ಇವತ್ತು ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದು ತೀರ್ಪು ಬರುತ್ತೆ. ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಾದ್ರೆ ಎಲ್ಲಿಗೆ ಶಿಫ್ಟ್ ಮಾಡಬೇಕು? ಬೆಂಗಳೂರಲ್ಲೇ ಬೇರೆ ಜೈಲಲ್ಲಿ ಇಡ್ಬೇಕಾ ಅಥವಾ ಬೇರೆ ಜಿಲ್ಲೆಗೆ, ಈಗ ತುಮಕೂರಿಗೋ ಅಥವಾ ಬೇರೆ ಯಾವ್ದಾದ್ರು ಜಿಲ್ಲೆಗೋ, ಬೆಳಗಾವಿಗೋ ಬಳ್ಳಾರಿಗೋ ಆ ಜೈಲಿಗೆ ಹಾಕ್ಬೇಕಾ? ಬೆಳಗಾವಿಯಲ್ಲಿ ಹಿಂಡಲ್ಗ ಅಂತ ಒಂದು ಜೈಲಿದೆ, ಅಲ್ಲಿ ಹಾಕ್ಬೇಕಾ? ಇಲ್ಲ ಬಳ್ಳಾರಿ ಜೈಲು ಬಹಳ ಫೇಮಸ್, ಅಲ್ಲಿಗೆ ಹಾಕ್ಬೇಕಾ? ಈ ಎಲ್ಲ ವಿಚಾರಗಳು ಕೂಡ ತೀರ್ಮಾನ ಆಗುತ್ತೆ, ಯಾರನ್ನ ಯಾವ ಜೈಲಿಗೆ ಶಿಫ್ಟ್ ಮಾಡಬೇಕು ಅದ್ರ ಬಗ್ಗೆ ಒಂದು ವಿಚಾರಣೆ ಇದೆ. ಅದೇ ಕಾರಣಕ್ಕಾಗಿ ನಾ ಈ ವಿಚಾರನ ನಿಮ್ಗೆ ಹೇಳ್ತಾ ಇರೋದು ಇವತ್ತು, ಸುಮ್ಮನೆ ಹೇಳ್ತಿರೋದಲ್ಲ.
ಅಂದ್ರೆ ಎಷ್ಟು ಗಂಭೀರವಾಗಿದೆ ಯೋಚನೆ ಮಾಡಿ. ಇದನ್ನ ಪೊಲೀಸರು ಕೋರ್ಟ್ಗೆ ಸಲ್ಲಿಸಿದಂತ ರಿಮ್ಯಾಂಡ್ ಅರ್ಜಿಯಲ್ಲಿ ಇವೆಲ್ಲವನ್ನೂ ಕೂಡ ಉಲ್ಲೇಖ ಮಾಡಿದ್ದಾರೆ. ಇವೆಲ್ಲ ಹೇಳಿದಾರೆ ಅವರು, ನೋಡಿ ಇಂಥ ಸಾಧ್ಯತೆ ಇದೆ, ಇವ್ರ ನಡುವೆ ಒಂದು ದೊಡ್ಡ ದ್ವೇಷ ಇದೆ, ಟೈಮಿಗೋಸ್ಕರ ಕಾಯ್ತಿದ್ದಾರೆ, ಒಟ್ಟಿಗೆ ಇಡಬೇಡಿ ಇವ್ರನ್ನ. ಪೊಲೀಸರು ಕೂಡ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖಿಸಿದ್ದಾರೆ. ಅದನ್ನೇ SPP ಹೇಳೋದು, SPP ಹೇಳಿರೋದು ಅದನ್ನೇ. ಹೀಗಿರುವಾಗ ನೀವು ಯೋಚನೆ ಮಾಡಿ, ಅಲ್ಲಿ ಒಳಗೆ ಕಣ್ಣಿಗೆ ಕಾಣದ ಹಾಗೆ ಎಂತ ಬೆಂಕಿ ದಗದಗಿಸ್ತಾ ಇದೆ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಅದೇ ಕಾರಣಕ್ಕಾಗಿ ಇವತ್ತು ಈ ಕೇಸನ್ನ ವಿಚಾರಣೆಗೆ ತೆಗೆದುಕೊಂಡಿದ್ದಾರೆ. ಬಹುಶಃ ನನಗನ್ಸುತ್ತೆ ಕೆಲವ್ರನ್ನಾದ್ರೂ ಬೇರೆ ಜೈಲಿಗೆ ಶಿಫ್ಟ್ ಮಾಡಲೇಬೇಕಾಗುತ್ತೆ. ಅದರ್ವೈಸ್ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಏನಾಗುತ್ತೆ ಹೇಳಕ್ಕಾಗಲ್ಲ. ಅವ್ರ ತಲೆ ಎಲ್ಲ ಕೆಟ್ಟ ಹನ್ನೆರಡಣೆ ಆಗೋಗಿರುತ್ತೆ. ಈಗ ಏನು ಮಾಡ್ಲಿಕ್ಕೂ ರೆಡಿ ಇರ್ತಾರೆ ಅವರು. ಸೊ ಹೇಗಾದ್ರೂ ಹೊರಗೆ ಬರ್ಬೇಕು, ತಪ್ಸ್ಕೋಬೇಕು, ಅವ್ನು ನನ್ನ ಮೇಲೆ ಹಾಕೊಟ್ಟ, ನನ್ ಸಿಗಾಕ್ಸ್ದ, ಇವೆಲ್ಲ ಇರುತ್ತಲ್ಲ, ಏನ್ ಮಾಡ್ಲಿಕ್ಕೂ ರೆಡಿ ಆಗ್ಬಿಡ್ತಾರೆ, ಫ್ರಸ್ಟ್ರೇಟ್ ಆಗೋಗ್ಬಿಟ್ಟಿರ್ತಾರೆ ಅವರು. ಹಿಂಗಾಗಿ ಏನ್ ಬೇಕಾದ್ರೂ ಆಗ್ಬೋದು. ಅದೇ ಕಾರಣಕ್ಕಾಗಿ ಇದನ್ನು ಹೇಳಿರುವಂಥದ್ದು. ಅಂತಿಮವಾಗಿ ನ್ಯಾಯಾಲಯ ಒಂದು ತೀರ್ಪನ್ನ ಕೊಡುತ್ತೆ, ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ. ಅದೇನಾಗುತ್ತೆ ಅಂತಲೇ ನೋಡೋಣ. ಅಪ್ಡೇಟ್ನ ನಾನು ಮತ್ತೆ ತೆಗೆದುಕೊಂಡು ನಿಮ್ಮ ಎದುರು ಬರ್ತೇನೆ. ನಿಮ್ಮ ಪ್ರಕಾರ darshan ಹಾಗೂ ಇತರ ಸಹಚರರನ್ನ ಬೇರೆ ಬೇರೆ ಜೈಲಲ್ಲಿ ಇಡಬೇಕು ಅನ್ನೋದನ್ನ ನೀವು ಒಪ್ತೀರಾ, ಸರಿಯಾ? ಅಥವಾ ಎಲ್ಲ ಒಂದೇ ಜೈಲಲ್ಲಿ ಇರಲಿ ಅನ್ನೋದು ನಿಮ್ಮ ಅಭಿಪ್ರಾಯವ? ನ್ಯಾಯಾಲಯ ಯಾವ ತೀರ್ಮಾನವನ್ನು ತೆಗೆದುಕೊಳ್ಬಹುದು ಅಂತ ನಿಮಗನ್ಸುತ್ತೆ? ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ನೀವಿನ್ನೂ PublicFirst ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.